ಹಾಡು ಏನಾರು ಆಡ್ತೀರಾ?
ಓಕೆ, ಯಾವ್ದು ಹಾಡಬೇಕು?
ಹಾಂ, ಯಾವ್ದಾರ ಹಾಡಿ, ಆ, ಒಳ್ಳೆ ಗೀತೆ ಹಾಡಿ ಯಾವ್ದಾರ ಒಂದು.
ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಹಾಡಿರ್ತಕ್ಕಂಥ ಹಾಡು ದೂರದ ಬೆಟ್ಟ.
ಹ್ಮ್ ಹ್ಮ್ ಹೇಳಿ.
ಹ್ಮ್. ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಹಸಿವಿನಲ್ಲೂ ಹಬ್ಬನೇ ದಿನವೂ ನಿತ್ಯವೂ ಗಾದಿನೇ, ನಮ್ಮ ನಿಮ್ಮ ಪಾಲಿಗೆ ನನ್ನ ನಿನ್ನ ಪಾಲಿಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.
ಆ ಓಕೆ, ಈ ಹಾಡುಗಳನ್ನ ನಾವಂತೂ ಕಣ್ಣಿರ್ತೀವಿ, ಓದ್ಕೋತೀವಿ, ನೋಡ್ಕೊಂಡು ಆಡ್ತೀವಿ. ನೀವು ಯಾವ ರೀತಿ ಆಡ್ತೀರಿ ಇದನ್ನ? ಯಾವ ರೀತಿ ಗಟ್ಟಿ ಮಾಡ್ತೀರಿ? ಯಾವ ರೀತಿ ನೀವು ದ- ಮನನ ಮಾಡಿ ನೆನಪಿನಲ್ಲಿ ಇಟ್ಕೋತೀರಿ?
ನಾವು ಪ್ರತಿನಿತ್ಯ ಯಾವ ಪುಸ್ತಕವನ್ನು ನೋಡದೆ, ಮೊಬೈಲನ್ನು ನೋಡದೆ, ನಾವು ಸ್ವತಃ ಕೇಳಿಸ್ಕೊಂಡು, ಈಗ ನಾರ್ಮಲ್ ನಿಮ್ಮಂಥವ್ರು ಕಣ್ಣಿರೋರು ಮೊಬೈಲನ್ನು ನೋಡ್ಬಿಟ್ಟು ಪುಸ್ತಕವನ್ನು ನೋಡ್ಬಿಟ್ಟು ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಬಟ್ ನಮ್ದು ಹಂಗಲ್ಲ, ನಾವು ಬ್ರೈಲ್ ಲಿಪಿನಲ್ಲಿ ಬರ್ಕೊಂಡು, ಈಗ ಇವಾಗ ಮೊದಲು ಮುಂಚೆ ಕ್ಯಾಸೆಟ್ಗಳಿಗೆ ಬರ್ತಾ ಇದ್ವು, ಇವಾಗ ಮೊಬೈಲಲ್ಲೇ ಬರ್ತಾ ಇರೋದ್ರಿಂದ ನಾವು ನಮ್ಮ ಮೊಬೈಲಲ್ಲೇ ಕೇಳಿಸ್ಕೊಂಡು ಬ್ರೈಲ್ ಲಿಪಿನಲ್ಲಿ ಬರ್ಕೊಳ್ತೀವಿ, ಇಲ್ಲ ಕೇಳಿಸ್ಕೊಳ್ತೀವಿ, ಆ ನೆನಪಲ್ಲಿ ಇಟ್ಕೊಳ್ತೀವಿ.
ಹ್ಮ್ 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 ನೆನಪಲ್ಲಿ ಇಟ್ಕೋತೀರಿ ಅದು. ಹಾಂ ಹಾಂ ಸರಳ ಇರುತ್ತಾ?
ಹಾಂ, ಸರಳ ಇರುತ್ತೆ ಕೆಲವೊಂದು.
ನಾವೇ ಕಣ್ಣಿದ್ದರೆ ಒಮ್ಮೊಮ್ಮೆ ನೆನ್ಪಿಟ್ಕೊಳ್ಳಲ್ಲ, ಮರ್ತೋಗ್ಬಿಡ್ತೀವಿ.
ಹ್ಞೂ
ನೀವು ಅದು ಹೇಗೆ ನೆನ್ಪಿಟ್ಕೋತೀರಿ ಅನ್ನೋದು ಒಂದು ಕುತೂಹಲ ಇತ್ತು, ಕೇಳಿದೆ.
ಹಾಂ, ಓಕೆ, ತೊಂದರೆ ಏನಿಲ್ಲ.
ಹ್ಮ್
ಅದು ಹೇಗೆ ಅಂತಂದರೆ, ನಾವು ನೆನ್ಪಿಟ್ಕೊಳ್ಳೋದೇನೆಂದರೆ, ಈಗ ಒಂದು ಒಂದು ಸಾರಿ ಈಗ ಒಂದು ಒಂದು ಪಲ್ವಿ ಪಲ್ವಿ ಆಯಿತಾ, ಆ ಪಲ್ವಿನ ಮತ್ತೆ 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 ರಿವೈಂಡ್ ಮಾಡ್ಕೊತೀವಿ.
ಹ್ಮ್. ಹ್ಮ್.
ಈಗ ರಿವೈಂಡ್ ಮಾಡ್ಕೊಂಡು ರಿವೈಂಡ್ ಮಾಡ್ಕೊಂಡು ಕೇಳಿ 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 ಕಂಠಪಾಠ ಮಾಡ್ಕೊಳ್ತೀವಿ ನಾವು.
ಹ್ಮ್ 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 ಈ ರೀತಿ ನೆನ್ಪಿಟ್ಕೋತೀರಿ.
ಹಾಂ, ನೆನ್ಪಿಟ್ಕೊಳ್ತೀವಿ. ಇಲ್ಲಾಂದರೆ ಬರೆಯೋದಾಯಿತು ಅಂತಂದರೆ ಬರ್ಕೊಳ್ತೀವಿ.
ಹಾಂ ಹ್ಮ್ ಹ್ಮ್ ಹ್ಮ್
ಈಗ ಈ ಒಂದು ಎಚ್ ಡಿ ಸಾಂಗ್ಸ್ಗಳು ಅಂತಂದ್ರೆ ದೊಡ್ಡ ದೊಡ್ಡ ಈಗ ಇಪ್ಪತ್ತೊಂದು ಚರಣ, ಐದು ಚರಣ, ಹತ್ತು ಚರಣ ಇರ್ತಾವಲ್ಲ, ಅದು ಸ್ವಲ್ಪ ಎರಡು ದಿನ ಟೈಮ್ ಹಿಡಿಯುತ್ತೆ.
ಹ್ಮ್. ಹ್ಮ್.
ಯಾಕೆಂತಂದರೆ ಅದು ಈಗ ನಾರ್ಮಲ್ ಮಕ್ಕಳಾದರೆ ಬೇಗ ಬೇಗ ಪುಸ್ತಕ ನೋಡ್ಬಿಟ್ಟು ಎಂಥ ಕಾರ್ಯಕ್ರಮಗಳಲ್ಲಿ ಬಂದರೂ ಕೂಡ ಪುಸ್ತಕ ನೋಡ್ಬಿಟ್ಟು ಎಂಥ ದೊಡ್ಡ ದೊಡ್ಡ ಗಾಯಕರುಗಳೇ ಪುಸ್ತಕ ನೋಡ್ಬಿಟ್ಟು ಹೇಳ್ಬಿಡ್ತಾರೆ, ನಾರ್ಮಲ್ಗಳಲ್ಲ.
ಹ್ಮ್. ಹ್ಮ್ ಹ್ಮ್
ಆದರೆ ಬಟ್ ಬ್ಲೈಂಡ್ ಹಂಗೆ ಆಗಲ್ಲ.
ಹ್ಮ್
ಅದು ಯಾಕಂದರೆ ಬ್ರೈಲ್ ಪುಸ್ತಕನ ನೋಡ್ಬಿಟ್ಟೆ ಬ್ರೈಲಲ್ಲಿ ಬರ್ಕೊಂಡೇ ಓದ್ಕೋಬೇಕು, ಇಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಎರಡು ಮೂರು ದಿನ ಟೈಮ್ ತಗೊಳ್ಬೇಕಾಗುತ್ತೆ ದೊಡ್ಡ ದೊಡ್ಡ ಸಾಂಗ್ಸ್ಗಳಿತ್ತಂದರೆ.
ಓಕೆ ಹ್ಮ್ ಓಕೆ ಹ್ಮ್ ಹೇಳಿ.
ಒಂದು ಕೆಲವೊಂದು ಪ್ರೊನೌನ್ಸಿಯೇಷನ್ಸ್ಗಳು ಅರ್ಥ ಆಗೋದಿಲ್ಲ. ಈಗ ಕೆಲವೊಂದು ಸಲ ಆಡ್ಬೇಕಾದಾಗ ಅವ್ರು ದೊಡ್ಡ ಗಾಯಕರು ಎಕೋ ಇಟ್ಕೊಂಡು ಆಡಿರ್ತಾರಲ್ವಾ, ಕೆಲವೊಂದು ಪ್ರೊನೌನ್ಸಿಯೇಷನ್ ಅರ್ಥ ಆಗೋದಿಲ್ಲ.
ಹ್ಮ್ ಹ್ಮ್
ಅದನ್ನು ನೋಡ್ಕೊಂಡು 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 ಕೇಳಿಸ್ಕೊಂಡು ಕೇಳಿಸ್ಕೊಂಡು ಆ ಅಕ್ಷರ ಉಚ್ಚಾರಣೆನ, ಪದಗಳ ಉಚ್ಚಾರಣೆನ ಕೇಳಿಸ್ಕೊಂಡು ನಾವು ಮಾಡಬೇಕಾಗುತ್ತೆ.
ಓಕೆ ವೀರೇಶ್ ಅವರೇ, ಈಗ ಈ ಸಂದರ್ಭದಲ್ಲಿ ಒಂದ್ ಯಾವ್ದಾರ ಭಾವನಾತ್ಮಕ ಭಾವನಾ ಗೀತೆಯನ್ನ ಆಡ್ತೀರಾ? ಒಂದ್ ಪಲ್ಲವಿ ಆಡಿ.
ಹ್ಞೂ ಓಕೆ.
ಹ್ಮ್
ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರ್ತಕ್ಕಂಥದ್ದು ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಹ್ಮ್. ಹಾ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆನೆ ಒಂದು ದಿನ ಕಡಲೊಳು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲೊಳು ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿನ ಮೊರತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ, ಕಾಣದ ಕಡಲಿನ ಮೊರತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಲ್ ಎಂತಿರುವುದೋ ಅದು, ನೋಡಬಲ್ಲೆನೆ ಒಂದು ದಿನ ಕಡಲನ್ನು ಸೇರಬಲ್ಲೆನೆ ಒಂದು ದಿನ.
ಸೂಪರ್, ತುಂಬಾ ಚೆನ್ನಾಗಿತ್ತು ಹಾಡಂತೂ, ಅದ್ಭುತವಾಗಿ ಹಾಡ್ತಾರೆ.
ಸ್ವಲ್ಪ ಮಧ್ಯ ಕಟ್ಟಾಯ್ತು ನಂದು, ಮಧ್ಯ ಇದು ಮಾಡಿಬಿಟ್ಟೆ ನಾನು.
ಹ. ಇರ್ಲಿ, ಏನ್ ತೊಂದ್ರೆ ಇಲ್ಲ.
ಹ್ಞೂ
ಹಾಡು ಅಂದ್ರೇನೆ ಒಂದು ಅದ್ಭುತವಾದಂಥದ್ದು. ಹಾಡು ಅಂತಂದ ತಕ್ಷಣ ಹಾಡುಗಳು ಕೇಳಿದ್ರೆ ಸಾಕು, ಆ ಮೈ ತಲ್ಲಣಗೊಳಿಸುತ್ತೆ. ಎಂತಹ ಆ, ಕಷ್ಟ ಇದ್ರೂ ಕೂಡ ಮನಸ್ಸು ಶಾಂತ ಆಗ್ತದೆ, ದುಃಖ ದೂರ ಆಗ್ತದೆ ಹಾಡುಗಳನ್ನು ಕೇಳಿದಾಗ.
ಹ್ಞೂ
ಅಂತ ಹಾಡುಗಳನ್ನ ಹಾಡುವವರ ಜೊತೆಗೆ ನಾವು ಇವತ್ತಿನ ದಿವಸ ಇದ್ದೀವಿ, ಅವರೇ ವೀರೇಶ್ ಅಂತೇಳಿ. ಓಕೆ ವೀರೇಶ್ ಅವರೇ, ಇಷ್ಟೊಂದು ಹಾಡುಗಳನ್ನ ಹಾಡ್ತೀರಿ, ಮತ್ತೆ ಬೆಂಗಳೂರಲ್ಲಿ ಇರ್ತೀರಿ, ಇಷ್ಟೆಲ್ಲ ಸಾಧನೆ ಮಾಡಿರಿ.
ಹ್ಞೂ ಹ್ಞೂ
ಇಷ್ಟೆಲ್ಲ ಮಾಡಿದಂಥವ್ರಿಗೆ ನಿಮ್ಗೆ ಏನಾರ ಬಹುಮಾನಗಳು ಅಥವಾ ಪುರಸ್ಕಾರಗಳು ಏನಾರ ಬಂದಾವ?
ರವೀಂದ್ರ ಕಲಾಕ್ಷೇತ್ರದಲ್ಲಿ ಹೇಳ್ಬೇಕಂದ್ರೆ ಒಂದು ಒಂದ್ಸಾರಿ ರಾಘವೇಂದ್ರ ರಾಜ್ಕುಮಾರ್ ಅವರು ಬಂದಿದ್ರು ನಮಗೆ.
ಹಾ. ಹ್ಮ್.
ಅಂದರೆ ಹಾಂ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂದರೆ ಒಂದು ರೈತ ರೈತರ ಬಗ್ಗೆ ಒಂದು ಕಾರ್ಯಕ್ರಮ ಇತ್ತು, ಆವಾಗ ಬಂದಿದ್ರು ಅವರು.
ರಾಘವೇಂದ್ರ ರಾಜ್ಕುಮಾರ್ ಅವ್ರು ಬಂದಿದ್ರು. ಹ್ಮ್ ಹ್ಮ್. ಹಾ ಹಾ ಹಾ. ಹಾ. ಹಾ.
ಅವಾಗ ಬಂದು ನಮಗೆ ಶಾಲು ಹೊದಿಸಿ ಸನ್ಮಾನ ಮಾಡಿದ್ರು ನಮಗೆ.
ಹಾ. ಯಾವ ಪ್ರಶಸ್ತಿ ಕೊಟ್ರು?
ಪ್ರಶಸ್ತಿ ಇಲ್ಲ, ಶೀಲ್ಡ್ ಕೊಟ್ಟರು.
ಶೀಲ್ಡ್ ಕೊಟ್ರು.
ಹ್ಞೂ ಪ್ರಶ ಪ್ರಶಸ್ತಿ ಅಂದರೆ ಸರ್ಟಿಫಿಕೇಟ್ ಕೊಟ್ಟರು.
ಓಕೆ,
ರೈತರು ನಮಗೆ ಉತ್ತಮ ಗಾಯಕ ಪ್ರಶಸ್ತಿಯನ್ನು ಕೊಟ್ಟರು.
ಖುಷಿ ಆಯ್ತು ಅವಾಗ?
ಹಾಂ, ಒಳ್ಳೆ ಅದನ್ನು ಖುಷಿ ಆಯಿತು ನಮಗೆ.
ಇಲ್ಲ, ನಿಮ್ಮ ಹಾಡು ನಿಮ್ ಕಂಠ ತುಂಬಾ ಚೆನ್ನಾಗಿದೆ.
ಹ್ಞೂ
ಈ ಕಂಠ ಐಸಿರಿನಿಂದೇನೆ ನಿಮ್ ಬದುಕನ್ನು ಕಟ್ಕೊಳ್ಳಿ. ತುಮ್ ಹ್ಮ್ ಅಂದ್ರ ಹಾ ಹಾ ಖುಷಿ.
ಹಾಂ, ಭಾಳ ಚೆನ್ನಾಗಿ ಆಡ್ತೀಯ ಅಪ್ಪಾಜಿ ನೀನು, ಚೆನ್ನಾಗಿ ಆಡ್ತೀಯ ಅಂತ ಹಾಂ ಅಂದರು ರಾಘವೇಂದ್ರ ರಾಜ್ಕುಮಾರ್ ಅವರು. ಅವ್ರನ್ನೇ ಮುಖಾಮುಖಿ ನೋಡಿದ್ದೀನಿ. ಯಾವ ಸ
ಹ್ಮ್ ಹೀರೋಗಳನ್ನ
ಸಿನಿಮಾ ಸಿನಿಮಾ ಹೀರೋಗಳನ್ನ ನಾವು ನಟರನ್ನು ನಾವು ನೋಡಲಿಲ್ಲ, ಇವರನ್ನೇ ನೋಡಿದ್ದು ನಾನು ಮುಖಾಮುಖಿ ಹತ್ತಿರದಿಂದ ನೋಡಿದ್ದಷ್ಟೇ.
ನೋಡ್ಲಿಲ್ಲ, ಹತ್ತಿರದಿಂದ ನೋಡಿದ್ರಿ. ಓಕೆ.
ಇದ್ದಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಿದ್ರೆ ಅವರನ್ನು ನಾವು ಹತ್ರದಿಂದ ನೋಡ್ಬೋದಾಗಿತ್ತು.
ಹ್ಮ್
ಬಟ್ ಅವರು
ಹ್ಮ್ ಇರ್ಲಿ, ನಿಮ್ ಕಾಣ ಸಿಗ್ಲಿಲ್ಲ.
<laughs> ನಮ್ಮ ಹಾಂ ಅನಿವಾರ್ಯ.
ಓಕೆ, ನಮಗೂ ಕೂಡ ಸಿಗ್ಲಿಲ್ಲ. ಓಕೆ, ಅದು ಅನಿವಾರ್ಯ.
ಹಾಂ
ಬದುಕು ಮುಕ್ತಾಯ ಅಂತ ಬಂದಾಗ ಎಲ್ಲರೂ ಕೂಡ ಹೊರಡಲೇಬೇಕಾಗ್ತದೆ, ಅನಿವಾರ್ಯ ಅದು.
ಹ್ಞೂ ಹೌದು ಹೌದು.
ಹ್ಮ್ ಜಗತ್ತಿನಲ್ಲಿ ಯಾರೂ ಕೂಡ ಶಾಶ್ವತ ಅಲ್ಲ.
ಇದ್ದಿದ್ರೆ ಅವ್ರನ್ನ ಮಾತಾಡಿಸ್ಬೋದಾಗಿತ್ತು, ನೋಡ್ಬೋದಾಗಿತ್ತು ನಾವು.
ಇರ್ಲಿ ವೀರೇಶಣ್ಣ, ಮಾತಾಡೋಣ.
ಹ್ಞೂ
ಓಕೆ ಸ್ನೇಹಿತರೆ, ಇದುವರೆಗೆ ನೀವು ವೀರೇಶ್ ಅವರ ಹಾಡುಗಳನ್ನ ಕೇಳಿದ್ರಿ. ಬ್ಲೈಂಡ್ ಅಂದ್ರೆ ಅಂಧರ ಬದುಕು ಹೇಗಿರುತ್ತೆ ಅನ್ನೋದು ಕೂಡ ತುಂಬಾ ಚೆನ್ನಾಗಿ ಅವ್ರನ್ನ ಮಾತಾಡಿಸಿ ನೀವು ಕೇಳಿದ್ರಿ. ಈಗ ಕಾರ್ಯಕ್ರಮ ಇನ್ನೊಂದು ಚೂರು ಇನ್ನೇನು ಮುಗಿಯೋದ್ರಲ್ಲಿದೆ, ಇನ್ನೊಂದು ಹಾಡನ್ನ ಅವ್ರನ್ನ ಕೇಳ್ಕೊಂಡ್ ಬಂದ್ಬಿಡೋಣ. ಸರ್, ಇನ್ನೊಂದು ಯಾವ್ದಾರ ಸಿನಿಮಾ ಗೀತೆಗಳನ್ನ ಹಾಡ್ತೀರಾ?
ಹ್ಞೂ ಓಕೆ.
ಹೇಳಿ.
ಹ್ಞೂ ಹೆತ್ತವರು ಕಲ್ಯಾಣ್ ಕುಮಾರ್ ಅವರ ಅಭಿನಯದ ಗೀತೆ.
ಹ್ಮ್
ಹ್ಞೂ ಮಕ್ಕಳು ಬೇಕು ಅಂತಾರೆ ಮಕ್ಕಳೇ ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ, ಮಕ್ಕಳೇ ಬೇಕು ಅಂತಾರೆ ಮಕ್ಕಳೇ ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಗೂಡೊಳಗೆ, ಹೆತ್ತವರನ್ನು ಪೂಜಿಸಿದ ಮಕ್ಕಳ ಕಥೆಯೊಳಗೆ, ಹೆತ್ತವರನ್ನು ಓಡಿಸಿದ ಮಕ್ಕಳ ಜೊತೆಯೊಳಗೆ, ಈ ಭೂಮಿಲಿ ಧರ್ಮನೋ ಇವರಿಂದ, ಈ ಬಾಳಲ್ಲಿ ಕರ್ಮನೋ ಇವರಿಂದ, ಮಕ್ಕಳೇ ಬೇಕು ಅಂತಾರೆ ಮಕ್ಕಳೇ ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು.
ಸೂಪರ್, ತುಂಬಾ ಚೆನ್ನಾಗಿತ್ತು ಈ ಹಾಡಂತೂ, ತುಂಬಾ ಅದ್ಭುತವಾಗಿತ್ತು. ಓಕೆ ವೀಕ್ಷಕರೇ, ಇದುವರೆಗೆ ನೀವು ವೀರೇಶ್ರವರ ಬದುಕಿನ ಕುರಿತು ಕೇಳಿದ್ರಿ. ಅಂಧರ ಬದುಕು ಹೇಗಿರುತ್ತೆ ಅಂತಕ್ಕಂಥದ್ದನ್ನ ಅಂಧರ ಬದುಕು ಹೇಗಿರುತ್ತೆ ಅಂತಕ್ಕಂಥದ್ದನ್ನ ತಿಳಿದುಕೊಳ್ಳಿಕ್ಕೆ ಈ ಒಂದು ಎಪಿಸೋಡನ್ನು ಮಾಡಬೇಕಾಯ್ತು. ಅವರು ನಮ್ಮ ಸ್ನೇಹಿತರು ಕೂಡ, ಅವ್ರ ಬದುಕಿನ ಕುರಿತು ತಿಳ್ಕೊಳ್ಳೋಣ ಕುತೂಹಲದಿಂದ ಈ ಒಂದು ಎಪಿಸೋಡನ್ನು ಮಾಡಬೇಕಾಯ್ತು. ಈ ಒಂದು ವಿಡಿಯೋ ಕೂಡ ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯ ಬದುಕಿನ ಕಥೆಗಳೊಂದಿಗೆ ಬದುಕಿನ ಪುಸ್ತಕದಲ್ಲಿ ಬರ್ತಾ ಇರ್ತೀನಿ ವೀಕ್ಷಕರೇ. ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಮತ್ತೊಂದು ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರೇ. ನಮಸ್ಕಾರ, ನಮಸ್ಕಾರ ವೀರೇಶ್ ಅವರೇ.
ಹಾಂ ಸರ್, ನಮಸ್ಕಾರ.
ನಮ್ಮ ಒಂದು ಲೈಫ್ ಬುಕ್ ಕನ್ನಡ ಬದುಕಿನ ಪುಸ್ತಕದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಳ್ಳೆಯ ಒಂದು ನಿಮ್ಮ ಕಥೆಯನ್ನ ನಮ್ಮ ಬದುಕಿನ ಪುಸ್ತಕದಲ್ಲಿ ಬರೆದ್ರಿ, ತುಂಬಾ ಚೆನ್ನಾಗಿತ್ತು.
ಹ್ಞೂ
ಮತ್ತೊಂದು ಮತ್ತೊಂದು ಸಾರಿ ಭೇಟಿಯಾಗೋಣ. ನಮಸ್ಕಾರ ವೀರೇಶಣ್ಣ.
ಹಾಂ ಸರ್, ನಮಸ್ಕಾರ.
ಹಾ, ನಮಸ್ಕಾರ. ನಮ್ಮ ವೀಕ್ಷಕರಿಗೆ ಕೂಡ ನಮಸ್ಕಾರ ಮಾಡಿಬಿಡಿ.
ಹಾಂ ಹಾಂ, ಎಲ್ಲರಿಗೂ ನಮಸ್ಕಾರ.
ಹಾ,
ಮತ್ತೆ ಮತ್ತೊಂದು ಎಪಿಸೋಡಿಗೆ ಎಪಿಸೋಡ್ನೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ.
okay, thank you thank you thank you thank you super.
ವಂದನೆಗಳು.
ವೀರೇಶಣ್ಣ, ನಮ್ಮ ಒಂದು ನಮ್ಮ ಇಷ್ಟವಾದ ಹಾಡನ್ನೇ ಆಡ್ಲಿಲ್ಲ ನೀವು.
ಹ್ಞೂ ಯಾವುದು ಯಾವುದು ಬಾಳುವಂಥ ಹೂವೇ.
ಹ್ಮ್ ನೋಡಿ ಯಾವ್ದಂತ ನೆನ್ಪು ಮಾಡಿ. ಹಾ ಹೇಳ್ರಿ. ನಮ್ಮ ನಮ್ಮ ಇಷ್ಟ ನಮ್ಮ ಇಷ್ಟ ಹಾಡೇ ಆಡ್ಲಿಲ್ಲ ನೀವು.
ನೀವು ಹೇಳೋದಲ್ವೇನ್ರಿ, ನೀವು ಎಂಥದ್ದು ಅಲ್ಲ, ನೀವು ಇಂಥದ್ದು ಅಲ್ಲ, ಹಾಂ
ಎಲ್ಲರ ಹಾಡು ಆಡಿದ್ರಿ ಅಲ್ಲ, ನಮ್ ಎಲ್ಲರ ಹಾಡು ಆಡಿದ್ರಿ, ಬಟ್ ನಮ್ಮ ಇಷ್ಟವಾದ ಹಾಡೇ ಆಡ್ಲಿಲ್ಲ ನೀವು.
ನೀವು ಹೇಳಿಲ್ಲ ಅಲ್ರಿ ಮುಂಚೆನೇ.
ಈಗ ಹೇಳ್ಬಿಡಿ ಅಂತಂದ್ರೆ ಇಲ್ಲ.
ಹಾಂ, ಇದನ್ನು ಇದನ್ನು ವೀಡಿಯೋ ಮಾಡಿಬಿಡ್ರಿ ಸುಮ್ಮನೆ.
ಓಕೆ ವೀಕ್ಷಕರೇ, ಇನ್ನೊಂದು ನನ್ನ ಪ್ರೀತಿಯ ಹಾಡು ಮತ್ತು ನನಗೆ ಇಷ್ಟವಾದಂಥ ಹಾಡನ್ನ ವೀರೇಶ್ ಅವರಿಂದ ಯಾವಾಗಲೂ ಹಾಡಿ ಕೇಳಿ ತಿಳ್ಕೊಳ್ತಾ ಇರ್ತೀನಿ, ಮತ್ತೆ ಕೇಳ್ತಾ ಇರ್ತೀನಿ.
ಏನು ನೋಡೋಣ.
ಬಹಳ ಮನಸ್ಸು ಇಂಪು ಅನ್ಸುತ್ತೆ. ಆ ಹಾಡು ಯಾವುದು ಅಂತ ಅವ್ರನ್ನ ಕೇಳಿ ಕೇಳೋಣ ಬನ್ನಿ. ವೀರೇಶ್ ಅವರ, ನಮ್ಮ ಹಾಡನ್ನ ಹಾಡ್ತೀರಾ?
ಹಾಂ ಓಕೆ.
ಓಕೆ, ಸ್ಟಾರ್ಟ್ ಮಾಡಿ.
ಇದು ಆಕಸ್ಮಿಕ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಅಭಿನಯದ ಅಪ್ಪಾಜಿಯವರು, ಅಣ್ಣವರು ಅಂತಕ್ಕಿಂತ ಅಪ್ಪಾಜಿಯವರು ಅಂತ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ.
ಹ್ಮ್
ಅದು ಹಾಗೆ ನನ್ನ ನಮ್ಮ ನನ್ನ ಅನ್ನೋದಕ್ಕಿಂತ ನಮ್ಮ ಸ್ನೇಹಿತರಿಗೆ ಇಷ್ಟವಾದಂಥ ಹಾಡಿದು.
ಹ್ಮ್
ಮುತ್ತಣ್ಣ ಬಿಜಕಲ್ ಸರ್ ಅವರಿಗೆ ಇಷ್ಟವಾದಂಥ ಹಾಡಿದು.
ಓಕೆ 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 ಯಾವಾಗಲೂ ಕೇಳ್ತಾ ಇರ್ತೇನೆ ಹಾಡು ಅಂತ. ಈಗ ಯಾರು ಆಡ್ಬಿಡಿ, ನಮ್ಮ ವೀಕ್ಷಕರಿಗೂ ಕೂಡ ಇಂಪು ಅನ್ಸುತ್ತೆ. ಹ್ಮ್.
ಹ್ಮ್. ಬಾಳುವಂತ ಹೂವೇ ಬಾಡುವಾಸೆಯೇಕೆ, ಬಾಳುವಂತ ಹೂವೇ ಬಾಡುವಾಸೆಯೇಕೆ, ಹಾಡುವಂತ ಕೋಕಿಲೆ ಅಳುವಾಸೆಯೇಕೆ, ಕವಲು ದಾರಿಯಲ್ಲಿ ಬಾಳು ಸಾಧ್ಯವೇ, ಅವಳಿ ದೋಣಿ ಮೇಲೆ ಯಾನ ಯೋಗ್ಯವೇ, ಬಾಳುವಂತ ಹೂವೇ ಬಾಡುವಾಸೆಯೇಕೆ, ಹಾಡುವಂತ ಕೋಕಿಲೆ ಅಳುವಾಸೆಯೇಕೆ, ಯಾರಿಗಿಲ್ಲ ನೋವು ಯಾರಿಗಿಲ್ಲ ಸಾವು, ವ್ಯರ್ಥ ವ್ಯಸನದಿಂದ ಸಿಹಿಯು ಕೂಡ ಬೇವು, ಬಾಳುವಂದು ಸಂತೆ, ಸಂತೆ ತುಂಬ ಚಿಂತೆ, ಮಧ್ಯಮದಗಳಿಂದ ಚಿಂತೆ ಬೆಳೆವುದಂತೆ, ಅಂಕೆ ಇರದ ಮನಸ್ಸನು ದಂಡಿಸುವುದು ನ್ಯಾಯ, ಮೂಕ ಮುಕ್ತ ದೇಹವ ಹಿಂಸಿಸುವುದು ಹೇಯ, ಸಣ್ಣ ಬಿರುಕು ಸಾಲದೆ ತುಂಬು ದೋಣಿ ತಳ ಸೇರಲು, ಸಣ್ಣ ಅಣುಕು ಸಾಲದೆ ತುಂಬು ಬದುಕು ಬರಡಾಗಲು, ಬಾಳುವಂತ ಹೂವೇ ಬಾಡುವಾಸೆಯೇಕೆ, ಆಡುವಂತ ಕೋಗಿಲೆ ಅಳುವಾಸೆಯೇಕೆ, ಕವಲು ದಾರಿಯಲ್ಲಿ ಬಾಳು ಸಾಧ್ಯವೇ, ಅವಳಿ ದೋಣಿ ಮೇಲೆ ಯಾನ ಯೋಗ್ಯವೇ, ಬಾಳುವಂತ ಹೂವೇ ಬಾಡುವಾಸೆಯೇಕೆ, ಹಾಡುವಂತ ಕೋಗಿಲೆ ಅಳುವಾಸೆಯೇಕೆ, ಬಾಳ ಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನನ್ನದೆನ್ನುವ ನಂಬಿಕೆಗಳು ಬೇಕು, ಜೀವರಾಶಿಯಲ್ಲಿ ಮಾನವರಿಗೆ ಆದ್ಯತೆ, ನಾವೇ ಮೂಢರಾದರೆ ಜ್ಞಾನಕ್ಕೆಲ್ಲಿ ಪೂಜ್ಯತೆ, ಇಲ್ಲಿ ಈಸಬೇಕು ಇತ್ತು ಜಯಿಸಬೇಕು, ನಾಗರಿಕರಾದ ಮೇಲೆ ಸುಗುಣರಾಗಬೇಕು, ನಿನ್ನ ಹಳದಿ ಕಣ್ಣಲ್ಲಿ ಜನರನೇಕೆ ನೀ ನೋಡುವೆ, ಮನದ ಕೊಂಕು ಕಾಣದೆ ಜಗವನೇಕೆ ನೀ ದೂರುವೆ, ಬಾಳುವಂತ ಹೂವೇ ಬಾಡುವಾಸೆಯೇಕೆ, ಅಂತ ಕೋಗಿಲೆ ಅಳುವಾಸೆಯೇಕೆ, ಕವಲು ದಾರಿಯಲ್ಲಿ ಬಾಳು ಸಾಧ್ಯವೇ, ಅವಳಿ ದೋಣಿ ಮೇಲೆ ಯಾನ ಯೋಗ್ಯವೇ, ಬಾಳುವಂತ ಹೂವೇ ಬಾಡುವಾಸೆಯೇಕೆ, ಹಾಡುವಂತ ಕೋಗಿಲೆ ಅಳುವಾಸೆಯೇಕೆ.
ಸೂಪರ್, ತುಂಬಾ ಚೆನ್ನಾಗಿತ್ತು ಈ ಹಾಡು, ಬಹಳ ಖುಷಿ ಆಯ್ತು.
ಹಾಂ ಹಾಂ.
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಆ, ವೀರೇಶ್ರವರ ಆ, ಬದುಕಿನ ಕುರಿತು ತುಂಬಾ ಚೆನ್ನಾಗಿ ಕೇಳಿದ್ರಿ. ಅವರು ಒಂದು ಒಳ್ಳೆ ಹಾಡುಗಾರರು ಕೂಡ. ಆ? ಆ, ಕಣ್ಣಿದ್ದವರು ಮತ್ತೆ ಎಲ್ಲ ಅಂಗಾಂಗಗಳು ಸರಿ ಇದ್ದು ಕೂಡ ಸೋಮಾರಿಯಾಗಿ ಕೆಲಸ ಮಾಡೋರಿಗೆ ಇದೊಂದು ಒಳ್ಳೆ ಪ್ರೇರಣೆ ಆಗುತ್ತೆ ಈ ವಿಡಿಯೋ. ಯಾಕಂತಂದ್ರೆ ಇವತ್ತಿನ ದಿವಸ ಎಲ್ಲ ಇದ್ದವರು ಕೂಡ ಸರಿಯಾಗಿ ಕೆಲಸ ಮಾಡದೆ ಸೋಮಾರಿಗಳಾಗಿ ತಿರುಗುವಂತಹ ಸ್ವಭಾವ ಇರುವಂತವ್ರು ಇರ್ತಾರೆ. ಇವರು ಬದುಕಿನಲ್ಲಿ ಯಶಸ್ಸನ್ನ ಕಂಡಂತಹ ವ್ಯಕ್ತಿ, ಬಹಳ ಕಷ್ಟಪಟ್ಟು ಕಣ್ಣಿಲ್ಲಂದ್ರೂ ಕೂಡ ಬಿ ಮ್ಯೂಸಿಕ್ ಅನ್ನ ಮುಗಿಸ್ಕೊಂಡು ಬೆಂಗಳೂರಲ್ಲಿ ಸ್ವಯಂ ತಮ್ಮ ಕಾಲ್ ಮೇಲೆ ತಾವೇ ನಿಂತ್ಕೊಂಡು ಬದುಕನ್ನ ಕಟ್ಟಿಕೊಂಡಿರುವಂತಹ ವ್ಯಕ್ತಿ ಇವರು.